ವೀಕ್ಷಕರೇ, News Four Kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಜೆ ಡಿ ಎಸ್ನಿಂದ ಶಾ ಹಾಲಿ ಶಾಸಕರುಗಳು, ಮಾಜಿ ಅಲ್ಲ, ಹಾಲಿ ಶಾಸಕರುಗಳೇ ಪಕ್ಷವನ್ನು ಬಿಡ್ತಕ್ಕಂಥದ್ದು ಗ್ಯಾರಂಟಿನ? ಗ್ಯಾರಂಟಿಗೆ ಮನಸೋತು, ಗ್ಯಾರಂಟಿಗಳಿಗೆ ಮನಸೋತು ಪಕ್ಷವನ್ನ ಬಿಡ್ತಾರಾ? ಅಥವಾ ಕುಮಾರಸ್ವಾಮಿ ಭಾರತೀಯ ಜನತಾ ಪಕ್ಷದ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಕ್ಕೆ, ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ದಕ್ಕೆ ಪಕ್ಷವನ್ನ ಬಿಡ್ತಾರ? ಟೋಟಲಿ ಓವರ್ ಆಲ್ ಪಕ್ಷ ಬಿಡೋದಂತೂ ಗ್ಯಾರಂಟಿ. ಯಾರವರು, ಯಾರೆಲ್ಲ ಪಕ್ಷ ಬಿಡ್ತಾರೆ? ಇದುವರೆಗೆ ಅಂದ್ರೆ ಸಾಮಾನ್ಯವಾಗಿ ಜೆ ಡಿ ಎಸ್ ಇಂದ ಯಾರು ಸ್ವಲ್ಪ ಅತೃಪ್ತರಾಗಿ ಹೊರಗಡೆ ಹೋಗ್ಲಿಕ್ಕೆ ಅವಣಿಸ್ತಾ ಇದ್ದಾರೆ ಅಂದ್ರೆ ಶರಣಗೌಡ ಕಂದಕೋಳ್ ಅವರ ಹೆಸರು ಕೇಳಿ ಬರ್ತಾ ಇತ್ತು ಮೊದಲು. ಇವರು ಬಿಡ್ತಾರೆ, ಪಕ್ಷವನ್ನು ಬಿಡೋ ಇದರಲ್ಲಿದ್ದಾರೆ ಇವರು ಅಂತ. ಯಾಕೆ ಅವರು ಓಪನ್ ಆಗಿ ಹೇಳಿದ್ರು, ಒಂದು ವೇಳೆ ಕುಮಾರಸ್ವಾಮಿ ಅವರು ಬಿಜೆಪಿ ಹೊಂದಾಣಿಕೆಯನ್ನ ಮಾಡ್ಕೊಂಡ್ರೆ ನನ್ನ ತೀರ್ಮಾನವನ್ನು ನಾನು ತಗೊಳ್ತೇನೆ ಅಂತ. ಆದ್ರೆ ಈಗ ಅವರೊಬ್ಬರಲ್ಲ, ಅವರು ಬಗ್ಗೆ ಅವರು ಇದು ಸಾಮಾನ್ಯ, ಆದ್ರೆ ಅವರನ್ನೂ ಹೊರತುಪಡಿಸಿ ಮತ್ತೊಬ್ಬ ಶಾಸಕರು ಕಾಂಗ್ರೆಸ್ ಸಖ್ಯದಲ್ಲಿದ್ದಾರೆ, ಕಾಂಗ್ರೆಸ್ ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಯಾರವರು, ಯಾರು ಪಕ್ಷವನ್ನು ಬಿಡ್ತಿದ್ದಾರೆ? ಅವ್ರು ಪಕ್ಷ ಬಿಡ್ತಾರೆ ಅಂತ ಅಥವಾ ಪಕ್ಷವನ್ನು ಬಿಡ್ತಾರೋ ಅಥವಾ ಅಡ್ಡ ಮತ ಈಗ ಅಡ್ಡ ಮತದಾನವನ್ನ ಮಾಡ್ತಾರೆ, ಈ ಎಲ್ಲ ಡೌಟ್ಸ್ಗಳು ಬರ್ಲಿಕ್ಕೆ ಕಾರಣ ಏನು? ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಜೆ ಡಿ ಎಸ್ ಅಲ್ಲಿ ಎಲ್ಲವೂ ಅಂದ್ಕೊಂಡಾಗಿಲ್ಲ, ಎಲ್ಲವೂ ಅಂದ್ಕೊಂಡಾಗಿಲ್ಲ. ಕುಮಾರಸ್ವಾಮಿ ಅವರು ತನ್ನ ಪಕ್ಷದಿಂದ ಆ ಶಾಸಕರುಗಳ ಕದ್ದೊಯ್ತಾರೆ ಅನ್ನುವ ಕಾರಣಕ್ಕೆ including G T Deve Gowda including G T ದೇವೇಗೌಡರು ಕೂಡ ಪಕ್ಷ ಬಿಟ್ಟೋಯ್ತಾರೆ ಅನ್ನೋ ಸುಳಿವು ಸಿಕ್ಕಿದ ನಂತರನೇ ಕುಮಾರಸ್ವಾಮಿ ಅವರು ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಗೆ ಮುಂದಾದ್ರು. ಒಂದ್ ವೇಳೆ ಕುಮಾರಸ್ವಾಮಿ ಅವರು ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಳ್ಳಿಲ್ಲ ಅಂದಿದ್ರೆ ನೂರಕ್ಕೆ ನೂರು ಅವರ ಪಕ್ಷದಲ್ಲಿ ಹತ್ತೊಂಬತ್ತರಲ್ಲಿ ಒಂಬತ್ತು ಜನ ಕೂಡ ಉಳಿತಿರ್ಲಿಲ್ಲ. ಪಕ್ಷವನ್ನ ಬಿಡ್ಲಿಕ್ಕೆ ಎಲ್ಲ ರೆಡಿಯಾಗಿದ್ರು. ದೇವೇಗೌಡರ ಕುಟುಂಬ ಮತ್ತೆ ಅವ್ರ ರಿಲೇಷನ್ಸ್ ಬಿಟ್ಟು ಉಳಿದಂತವ್ರೆಲ್ಲರೂ ಕೂಡ ಪಾರ್ಟಿಯನ್ನು ಬಿಡ್ಲಿಕ್ಕೆ ರೆಡಿಯಾಗಿದ್ರು. ಆ ಕಾರಣದಿಂದಲೇ ಕುಮಾರಸ್ವಾಮಿ ಅವರು ಹೋಗಿ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡ್ ಬರ್ತಾರೆ. ಬಟ್ ಹೊಂದಾಣಿಕೆ ಮಾಡ್ಕೊಂಡು ಬಂದಾಗ ಆ ಪಕ್ಷದಲ್ಲೇ ಇರ್ಬೇಕು ಅಂದ್ಕೊಂಡಿದಾರಲ್ಲ ಆನೆಸ್ಟ್ ಕಾರ್ಯಕರ್ತರು, ಅವರು ಪಕ್ಷವನ್ನ ಬಿಡ್ಲಿಕ್ಕೆ ವಂಚಾಗ್ತಿದ್ದಾರೆ. ಹಾಗಾದ್ರೆ ಯಾರವರು, ಯಾರೆಲ್ಲ ಪಕ್ಷವನ್ನು ಬಿಡ್ತಾರೆ, ಎಲ್ಲ ವಿಷಯವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಏನಂದ್ರೆ ಜೆ ಡಿ ಎಸ್ ಇಂದ ಕಾಂಗ್ರೆಸ್ಗೆ ಹೋಗ್ತಾರೆ ಅಂತ ಹಲವಾರಿಂದ ಇವತ್ತೇನಲ್ಲ ಹೊಸ್ತಲ್ಲ, ತುಂಬಾ ದಿನಗಳಿಂದ ಹೆಸರು ಕೇಳಿ ಬರ್ತಾ ಇದೆ. ಯಾರಂದ್ರೆ ಅದು ಶರಣಗೌಡ ಕಂದಕೋಳು. ಇವು ಶರಣಗೌಡ ಕಂದಕೋಳು ನಿಜವಾಗಿ ಜೆ ಡಿ ಎಸ್ ಪಕ್ಷದ ಒಬ್ಬ ಆನೆಸ್ಟ್ ಕಾರ್ಯಕರ್ತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವರು ತಂದೆ ಶಾಸಕರಾಗಿದ್ದಾಗ ಬಿಜೆಪಿಯವರು ಕಳೆದ ಬಾರಿ ಸರ್ಕಾರವನ್ನು ಕೆಡಬೇಕು ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಇವರನ್ನ ಸಂಪರ್ಕಿಸ್ತಾರೆ. ಅವರಿಗೆ ತುಂಬಾ ಆಮಿಷಗಳನ್ನು ನೋಡ್ತಾರೆ. ಆ ಎಲ್ಲವನ್ನ ರೆಕಾರ್ಡ್ ಮಾಡಿ ಹೊರಗಿರ್ತವ್ರು ಕಂದಕೋಳು. ಯಾವುದೇ ಕಾರಣಕ್ಕೂ ನಾವು ಪಕ್ಷ ಪಕ್ಷವನ್ನು ಬಿಡೋವಂಥವ್ರಲ್ಲ, ನಾವು ಯಾವುದೋ ನೀವು ಕೂಡ ಹಣಕ್ಕೆ ನಾವು ಬೆಲೆ ಕೊಡೋರಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು.
ಅಂತಹ ಶಾಸಕರು ಇವಾಗ ಪಕ್ಷವನ್ನ ಬಿಡ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ ಒಂದ್ ಕಡೆ, ಮತ್ತು ಒಂದ್ ಕಡೆ ಅವರೆಲ್ಲರೂ ಇವರೆಲ್ಲರೂ ಹೇಳಿಕೆಯನ್ನ ಹೊರಗಡೆ ಹೋಗ್ತೀವಿ ಅಂತ ಹೇಳಿ ನಾ ನೇರವಾಗಿ ಇವರು ನಾವು ಪಕ್ಷವನ್ನು ಬಿಡ್ತೀವಿ ಅಂತ ಹೇಳ್ತಿದ್ರೆ, ಮತ್ತೊಂದ್ ಕಡೆ ಯಾವುದೇ ವಿಷಯವನ್ನು ಹೊರಗಡೆ ಹೇಳದೆ ಸೈಲೆಂಟ್ ಆಗಿ ಕೂತಿದ್ದ ಕೂತಿರ್ತಕ್ಕಂಥ ಜೆ ಡಿ ಎಸ್ ಉಪನಾಯಕಿ ಶಾರದಾ ನಾಯಕ್ ಅವರು ಕೂಡ ಪಕ್ಷವನ್ನ ಬಿಡ್ತಾರಾ ಇಂಥ ಒಂದು ಪ್ರಶ್ನೆ ಹೇಳ್ತಾ ಇದೆ ಈಗ ರಾಜಕೀಯ ವಲಯದಲ್ಲಿ. ರಾಜಕೀಯ ತಜ್ಞರು ಚರ್ಚೆಯನ್ನ ಮಾಡ್ತಿದ್ದಾರೆ ಇದನ್ನ. ಯಾಕೆಂದ್ರೆ ಒಂದ್ ಕಡೆ ಎ ಮಂಜು ಅವರು ಸದನದೊಳಗಡೆ ನಿಂತ್ಕೊಂಡು ಜೆ ಡಿ ಎಸ್ ಸಾರಿ ಕಾಂಗ್ರೆಸ್ಸಿನ ಗ್ಯಾರಂಟಿಗಳ ಬಗ್ಗೆ ಟೀಕಿಸ್ತಾ ಮಾತನಾಡ್ತಾರೆ, ಮತ್ತೊಂದ್ ಕಡೆ ಇಡೀ ಜೆ ಡಿ ಎಸ್ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಟೀಕಿಸುತ್ತೆ. ಆದ್ರೆ ಶಾರದಾ ನಾಯಕರವರು ಶಾರದಾ ನಾಯಕ್ ಅವರು ಕಾಂಗ್ರೆಸ್ ಕಾರ್ಯ ಕಾಂಗ್ರೆಸ್ನಲ್ಲಿ ಏನು ಒಂದು ಈ ಒಂದು ಗ್ಯಾರಂಟಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರು, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾಂಗ್ರೆಸ್ಸಿನ ಪ್ರತಿಯೊಂದು ಗ್ಯಾರಂಟಿಯನ್ನ ಆಡಿ ಹೊಗಳ್ತಾರೆ. ಜಸ್ಟ್ ಕಾರ್ಯಕ್ರಮಗಳನ್ನು ಹೊಗಳೋದು ಸಹಜ ಬಿಡಿ, ಆದ್ರೆ ಕಾರ್ಯಕ್ರಮಗಳನ್ನ ಹೊಗಳದ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರವನ್ನ ಹೊಗಳ್ತಾರೆ, ಜೊತೆಗೆ ಕಾಂಗ್ರೆಸ್ ನಾಯಕರುಗಳನ್ನ ಹೊಗಳ್ತಾರೆ. ಇದನ್ನೆಲ್ಲ ಕೇಳ್ತಾ ಇದ್ರೆ ಆಲ್ರೆಡಿ ಶಾರದಾ ನಾಯಕ್ ಅವರು ಕಾಂಗ್ರೆಸ್ ಜೊತೆ ಒಂದು ಸುತ್ತಿನ ಮಾತುಕತೆಯನ್ನು ನಡೆಸಿದ್ದಾರಾ? ಮಾತುಕತೆಯನ್ನು ನಡೆಸಿ ಶಾರದಾ ನಾಯಕ್ ಅವರು ಕಾಂಗ್ರೆಸ್ನ ಹತ್ರಕ್ಕೆ ಹೋಗಿದ್ದಾರಾ ಅನ್ನೋ ವಿಷಯಗಳು ಕೂಡ ಅನುಮಾನ ಮೂಡಿಸ್ತಾ ಇದೆ. ಜೊತೆಗೆ ಇನ್ನೊಂದು ಏನಂತಂದ್ರೆ ಇದ್ರಲ್ಲಿ ತಪ್ಪೇನಿಲ್ಲ. ಯಾಕೆಂತಂದ್ರೆ ಜೆ ಡಿ ಎಸ್ಸಿನ ಯಾರೆಲ್ಲ ಶಾಸಕರುಗಳು ಗೆದ್ದಿದ್ದಾರೋ ಅವರೆಲ್ಲರೂ ಕೂಡ ಕೂಡ ಒಮ್ಮೆ ಯೋಚನೆ ಏನ್ ಮಾಡ್ಬೇಕು. ಯಾಕೆಂದ್ರೆ ಅಲ್ಪಸಂಖ್ಯಾತರ ಮತ ಇಲ್ಲದೆ ಯಾವ J D S M L ಎನೂ ಗೆದ್ದಿಲ್ಲ, ದಲಿತರ ಮತ ಇಲ್ಲದೆ ಯಾವುದು J D S M L A ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಹೈಂದ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಈ ಮತಗಳಿಂದನೇ ಜೆ ಡಿ ಎಸ್ ಶಾಸಕರು ಸಹಜವಾಗಿ ಗೆಲ್ತಾ ಬಂದಿದ್ದಾರೆ ಇದುವರೆಗೂ ಕೂಡ. ಈಗ ಇದ್ದಿದ್ದಾಗೆ ನೀವು ಆ ಅಹಿಂದವನ್ನ ವಿರೋಧಿಸಿ ರಾಜಕಾರಣವನ್ನ ಮಾಡ್ತೀವಿ ಅಂದ್ರೆ ಅದನ್ನ ಅವ್ರು ಒಪ್ಲಿಕ್ಕೆ ರೆಡಿ ಆಗ್ತಾ ಇಲ್ಲ. ನಾವು ಬೇರೆ ಎಲ್ಲ ಮಾತಾಡೋದು ಬೇಡ, ದೇವೇಗೌಡರ ಜಿಲ್ಲೆಯಲ್ಲಿ ನಾವು ಮಾತನಾಡ್ತಾ ಹೋಗೋದಾದ್ರೆ ಹೊಳೆನರಸೀಪುರದಲ್ಲಿ ಈ ಬಾರಿ ರೇವಣ್ಣ ಗೆದ್ದದ್ದು ಎರಡು ಸಾವಿರ ಎರಡೂವರೆ ಸಾವಿರ ಮತಗಳಿಂದ. ಒಂದು ವೇಳೆ ಹೊಳೆನರಸೀಪುರದಲ್ಲಿದ್ದಂಥ ಅಹಿಂದ ಮತಗಳು ರೇವಣ್ಣನ ಬೆಂಬಲಿಸಲಿಲ್ಲ ಅಂದಿದ್ರೆ ರೇವಣ್ಣ ಸೋಲ್ತಾ ಇದ್ರು. ಸ್ವತಃ ಕುಮಾರಸ್ವಾಮಿ ಸಹೋದರನೇ ಸೋಲನ್ನು ಅನುಭವಿಸ್ಬೇಕಾಗಿತ್ತು. ಬಾಲಕೃಷ್ಣ ಅವ್ರು ಗೆದ್ದದ್ದು ಐದು ಸಾವಿರ ಮತಗಳ ಅಂತರದಿಂದ ಅನ್ಸುತ್ತೆ. ಆ ಐದು ಸಾವಿರ ಮತದಲ್ಲಿ ಒಂದು ವೇಳೆ ಏನಾದ್ರು ಚನ್ನರಾಯಪಟ್ಟಣದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು, ದಲಿತರು ಅಥವಾ ಕುರುಬರು ಅಥವಾ ಬೇರೆ ಬೇರೆ ಈ ತರ ಯಾವುದು ಅಹಿಂದ ಕ್ಯಾಟಗರೀಸ್ ಬರುತ್ತೆ, ಆ ಅಹಿಂದ ಕ್ಯಾಟಗರಿ ಅವರು ಓಟ್ ಕೊಡ್ದಲೆ ಕೇವಲ ಒಕ್ಕಲಿಗರ ಮತದಿಂದಲೇ ಗೆಲ್ಲಕ್ಕೆ ಸಾಧ್ಯನಾ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ಯಾಕೆಂದ್ರೆ ಒಕ್ಕಲಿಗರ ಮತ ಬೈಫರ್ಕೇಟ್ ಆಗೇ ಆಗುತ್ತೆ. ಎಲ್ಲಿ ಅಹಿಂದ ಮತಗಳು ಯಾರನ್ನ ಬೆಂಬಲಿಸ್ತವೋ ಅವರು ಚುನಾವಣೆಯಲ್ಲಿ ಗೆಲ್ತಾರೆ. ಇನ್ನು ಅದೆಲ್ಲಕ್ಕಿಂತನೂ ಮುಖ್ಯವಾಗಿ ನಾವು ಹಾಸನದ ಕಡೆ ನೋಡೋದಾದ್ರೆ ಹಾಸನದಲ್ಲಿ ಎಚ್ ಎಸ್ ಪ್ರಕಾಶ್ ಅವರ ಮಗ ಗೆದ್ದದ್ದು ಕೂಡ ಮುಸ್ಲಿಂ ಮತಗಳಿಂದಾನೆ, ನೂರಕ್ಕೆ ನೂರು ಮುಸ್ಲಿಂ ಮತಗಳು. ಯಾಕೆಂದ್ರೆ ಈ ಬಾರಿ ಕಾಂಗ್ರೆಸ್ಸಿನ ಮೂವತ್ತೈದು ಸಾವಿರ ಮತಗಳಿವೆ, ಅದರಲ್ಲಿ ಮೂವತ್ತು ಸಾವಿರ ಮತ ಜೆ ಡಿ ಎಸ್ಗೆ ಹೋಗುತ್ತೆ. ಸಹಾರಾಸಕ್ತಾಗಿದ್ದಂಥ ಎಲ್ಲ ಮುಸಲ್ಮಾನರು ಕಾಂಗ್ರೆಸ್ಗೆ ಒಂದು ಮತವನ್ನು ಕೂಡ ಕೊಡಲ್ಲ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ, ಎಲ್ಲ ಮತವನ್ನ ಜೆ ಡಿ ಎಸ್ ಕೊಡ್ತಾರೆ. ಕಾರಣ ಏನಂತಂದ್ರೆ ಒಂದ್ ವೇಳೆ ನಾವು ಕಾಂಗ್ರೆಸ್ಸಿಗೆ ಓಟ್ ಕೊಟ್ರೆ ಜೆ ಪ್ರೀತಮ್ ಗೌಡ್ರು ಗೆದ್ದೋಯ್ತಾರೆ, ಜೆ ಡಿ ಎಸ್ ಸೋಲುತ್ತೆ ಅನ್ನೋ ಕಾರಣಕ್ಕೆ ಪ್ರೀತಮ್ ಪ್ರೀತಮ್ ಗೌಡ್ರನ್ನ ಸೋಲಿಸಲೇಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಮುಸಲ್ಮಾನ್ ಮತಗಳು ಕೂಡ, ಅಲ್ಪಸಂಖ್ಯಾತರ ಮತಗಳು ಕೂಡ ನೇರವಾಗಿ ಜೆ ಡಿ ಎಸ್ ಪಾಲಾಗುತ್ತೆ. ಒಂದ್ ವೇಳೆ ಜೆ ಡಿ ಎಸ್ಗೆ ಅವ್ರು ಮತ ಕೊಡ್ಲಿಲ್ಲ ಅಂದಿದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಜೆ ಡಿ ಎಸ್ ಗೆಲ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಈಗಿರ್ಬೇಕಾದ್ರೆ ಅವರೆಲ್ಲರೂ ಕೂಡ ಏನು ಕ ಜಾತ್ಯತೀತ, ಇವ್ರು ಹೇಳ್ತಾರೆ ಜಾತ್ಯತೀತ ಅಂದ್ರೆ ಏನು ಅಂತ ಕುಮಾರಸ್ವಾಮಿ ಅವರು ಆಗಾಗ ಹೇಳ್ತಾ ಇರ್ತಾರೆ. ಏನು ಸೆಕ್ಯುಲರ್ ಅನ್ನೋ ಪದದ ಮೀನಿಂಗ್ ಏನು ಅಂತ ಕೇಳ್ತಾರೆ. ಆ ಮೀನಿಂಗ್ ಏನು ಅಂತ ಗೊತ್ತಾಗ್ಬೇಕಾದ್ರೆ ಹಾಸನಕ್ಕೆ ಹೋಗಿ ಎಚ್ ಎಸ್ ಪ್ರಕಾಶ್ ಮಗನನ್ನ ಕೇಳಲಿ, ಅಲ್ಲಿ ಗೊತ್ತಾಗ್ತದೆ ಜಾತ್ಯತೀತ ಇದ್ರೆ ಏನು, ಅದರ ಪದದ ಅರ್ಥ ಏನು ಅಂತ. ಮುಂದಿನ ಚುನಾವಣೆಯಲ್ಲಿ ಖಂಡಿತವಾಗ್ಲೂ ಆ ಎಚ್ ಎಸ್ ಪ್ರಕಾಶ್ ಮಗ ಮಗನಿಗೆ ಗೊತ್ತಾಗ್ತದೆ, ಸ್ವರೂಪ್ ಪ್ರಕಾಶ್ ಅವ್ರಿಗೆ. ಕಾರಣ ಏನಂದ್ರೆ ಅವ್ರು ಮತ ಹಾಕ್ಲಿಲ್ಲ ಅಂದ್ರೆ ಅವ್ರು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂಥವ್ರು ಎಲ್ರಿಗೂ ಕೂಡ ಒಂದ್ ಕಡೆ ಕುಮಾರಸ್ವಾಮಿ ಮತ್ತೆ ಜೆ ಡಿ ಎಸ್ನ ಬಿಟ್ಟು ಹೋಗ್ಬೇಕಲ್ಲ ಅಂತಂದ್ರೆ ಮತ್ತೊಂದ್ ಕಡೆ ಮುಂದಿನ ಭವಿಷ್ಯ ಏನು, ಇದು ಎಲ್ಲರನ್ನೂ ಕಾಡ್ತಾ ಇದೆ. ಹಾಗಾಗಿ ಒಂದು ವೇಳೆ ಆ ಮತಗಳಿಲ್ಲ ಅಂದ್ರೆ ನಾವು ಸೋಲ್ತೀವಿ ಅಂತ ಯಾರಿಗನ್ನಿಸ್ತಾ ಇದೆಯೋ ಅವರೆಲ್ಲರೂ ಕೂಡ ಪಾರ್ಟಿಯನ್ನು ಬಿಡ್ಲಿಕ್ಕೆ ತಯಾರಾಗಿದ್ದಾರೆ. ಈಗ ಸ್ಟಾರ್ಟಿಂಗ್ ಅಲ್ಲಿ ಇವ್ರ ಇಬ್ಬರ ಇಬ್ಬರ ಹೆಸರಿಗೂ ಕೂಡ ಕೇಳಿ ಬರ್ತಾ ಇದ್ರು ಕೂಡ ಮುಂದೆ ಜೆ ಡಿ ಎಸ್ ಇಂದ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಏನಿದೆ, ನೆಕ್ಸ್ಟ್ ಮುಂದಿನ ವಿಧಾನಸಭಾ ಚುನಾವಣೆ, ಆ ವಿಧಾನಸಭಾ ಚುನಾವಣೆ ಒಳಗಡೆ ಜೆ ಡಿ ಎಸ್ ಖಾಲಿ ಆಗೋದು ಶತಸಿದ್ಧ. ಯಾಕೆ ಅಂತಂದ್ರೆ ಈಗ ಇವ್ರು ಏನೆಲ್ಲ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡ ತಕ್ಷಣ ನಮ್ಮ ಶಾಸಕರ ಉಳ್ಕೊಂಡ್ರು ನಂತರ ಅಂದ್ಕೊಂಡಿದ್ದಾರೋ, ಅದು ಕೇವಲ ಕುಮಾರಸ್ವಾಮಿ ಅವ್ರನ್ನ ಡೈರೆಕ್ಟ್ ಬಿಟ್ಟು ಅವ್ರು ಸರಿಯಾಗಲ್ಲ ಅನ್ನೋ ಕಾರಣಕ್ಕೆ ಉಳಿದಿದ್ದಾರೋ ಏನೋ ಗೊತ್ತಿಲ್ಲ. ಆದ್ರೆ ಎಲ್ಲೆಲ್ಲಿ ಇವ್ರು ಗೆದ್ದಿದ್ದಾರೆ ಅಲ್ಲೆಲ್ಲ ಆ ಎಲ್ಲಾ ಭಾಗದಲ್ಲೂ ಕೂಡ ಇವರಿಗೆ ಅಹಿಂದ ಮತ ತುಂಬಾ ಇಂಪಾರ್ಟೆಂಟ್. ವಿತೌಟ್ ಅಹಿಂದ ಮತ ಇವ್ರು ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ, including G T Deve Gowda and ಅವರ ಮಗ G T Harish G D Harish ಏನಿದ್ದಾರೆ, ಇವರು ಇಬ್ರು ಗೆಲ್ಲಬೇಕು ಅಂದ್ರೂ ಕೂಡ ಅಹಿಂದ ಮತ ಇಂಪಾರ್ಟೆಂಟ್. ಕುರುಬರು ಮತ್ತೆ ದಲಿತರು ಮುಸ್ಲಿಂ ಮತ ಇಲ್ದಲೆ ಹುಣಸೂರಲ್ಲಿ ಇವ್ರು ಗೆಲುವೇ ಸಾಧ್ಯ ಇಲ್ಲ, ಗೆಲುವೇ ಸಾಧ್ಯ ಇಲ್ಲ ಇವ್ರದ್ದು. ಹಾಗಾಗಿ ಇವರು ಇಷ್ಟು ಜನದಲ್ಲಿ ಇಷ್ಟು ಜನದಲ್ಲಿ ಏನು ಇಟ್ಕೊಂಡಿದ್ದಾರೆ ಹತ್ತೊಂಬತ್ತು ಜನ, ಖಂಡಿತವಾಗ್ಲೂ ಹತ್ತೊಂಬತ್ತು ಜನದಲ್ಲಿ ಇನ್ನೂ ಬಹುತೇಕರು ಪಕ್ಷವನ್ನ ಬಿಡ್ಬೋದು ಅಂತ ಅವರ ಪಕ್ಷದ ಕಾರ್ಯಕರ್ತರೇ, ಅವರ ಪಕ್ಷದ ನಾಯಕರುಗಳೇ ಮಾತನಾಡ್ತಾ ಇದ್ದಾರೆ. ಬಹುತೇಕ ಎಲ್ಲರೂ ಅಂದ್ಕೊಂಡಂಗಾದ್ರೆ ಇವರು ಪಕ್ಷವನ್ನ ಬಿಡೋದು ಈಗಲೇ ಈ ಒಂದು ಇದರಲ್ಲೇ ಲೋಕಸಭೆ ಚುನಾವಣೆಗಳ ಒಳಗಡೆನೆ ಇವರು ಪಕ್ಷವನ್ನ ಬಿಡ್ತಾರೆ. ಜೊತೆಗೆ ಅಡ್ಡ ಮತದಾನದ ಆತಂಕ ಕೂಡ ಹೆಚ್ಚಾಗ್ತಾ ಇದೆ ಜೆ ಡಿ ಎಸ್ ಅಲ್ಲಿ. ಅವರು ಹೊರಗಡೆ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವ್ರಿಗೆ ಇವರು ಅಮಿಷವನ್ನು ಒಡ್ಲಿಕ್ಕೆ ಹೋಗ್ತಿದ್ದಾರೆ. ಬಟ್ ಈಗಾಗಲೇ ಕಾಂಗ್ರೆಸ್ ನಾಯಕರುಗಳು ಇಲ್ಲೇ ಇವ್ರ ಪಕ್ಷದಲ್ಲೇ ಡೀಲ್ ಮಾಡಿ ಮೂರರಿಂದ ನಾಲ್ಕು ಜನ, ಕಡಿಮೆ ಅಂದ್ರೂ ಮೂರರಿಂದ ನಾಲ್ಕು ಅಡ್ಡ ಮತದಾನವನ್ನ ಮಾಡಿಸ್ತಕ್ಕಂಥ ಚಾನ್ಸಸ್ ಇದೆ. ಜೊತೆಗೆ ಅದರಲ್ಲಿ ಎರಡರಿಂದ ಮೂರು ಜನ ಸದ್ಯದಲ್ಲೇ ಜೆ ಡಿ ಎಸ್ನ ತೊರೆದು ಕಾಂಗ್ರೆಸ್ ಸೇರ್ಪ ಸೇರ್ತಾರೆ ಅನ್ನೋ ಒಂದು ಇದು ಕೂಡ ಕೇಳ್ಬರ್ತಾ ಇದೆ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.